ಶಾರದಾಂಬೆ ಸಹಕಾರಿಯ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಮಾನ್ವಿ ಗೋವು ಶಾಲೆಗೆ ಮೇವು ವಿತರಣೆ. ಶಾರದಾಂಬೆ ಮಾನ್ವಿ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ವತಿಯಿಂದ ಶ್ರೀ ಕ್ಷೇತ್ರ ಶೃಂಗೇರಿ ಶಾರದಾಂಬಾ ದೇವಸ್ಥಾನದ ಛಾಯಾಚಿತ್ರಗಳುಳ್ಳ ಕ್ಯಾಲೆಂಡರ್, ದೇವಸ್ಥಾನ ಮಾರ್ಗಸೂಚಿ ವಿಶೇಷತೆ ಮಾಹಿತಿಯನ್ನೊಳಗೊಂಡ ಕ್ಯಾಲೆಂಡರ್ ಅನ್ನ ಸಹಕಾರಿ ಅಧ್ಯಕ್ಷರು ವೈ ಸುರೇಶ್ ಗೌಡ ಬಲ್ಲಟಗಿ ಶುಕ್ರವಾರ ಸಂಜೆ ಬಿಡುಗಡೆ ಮಾಡಿದರು. ಇದಕ್ಕೂ ಮುನ್ನ ಅಂದರೆ ಗುರುವಾರ ಶೃಂಗೇರಿ ಮಠದ ಶ್ರೀಗಳಾದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ತೀರ್ಥ ಸನ್ನಿಧಾನದಲ್ಲಿ ಸಹಕಾರಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿಗಳು ಶ್ರೀಗಳ ಆಶೀರ್ವಾದ ಪಡೆದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರು. ಆದರೆ ಶುಕ್ರವಾರ ಸಂಜೆ ಶಾರದಾಂಬೆ ಮಾನ್ವಿ ಪತ್ತಿನ ಸೌಹಾರ್ದ ಸಹಕಾರಿ ಕಚೇರಿಯಲ್ಲಿ ಆಡಳಿತ ಮಂಡಳಿ ಮತ್ತು ನಿರ್ದೇಶಕರ ಹಾಗೂ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಅಧಿಕೃತವಾಗಿ ಬಿಡುಗಡೆ ಮಾಡಿ ಮಾನ್ವಿ ಗೋವು ಶಾಲೆಗೆ ಮೇವನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ ಶಾರದಾಂಬೆ ಮಾನ್ವಿ ಸಹಕಾರಿ ಸಿಇಒ ರಾಜ್ಕುಮಾರ್ ಮಾತನಾಡಿ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿದರು.
ಆ ಜಾತ್ರೋತ್ಸವ ಆಗಿರ್ಬೋದು, ವಿಶೇಷ ದಿನಗಳಾಗಿರ್ಬೋದು, ಅಲ್ಲಿ ಯತಿವರ್ಯರ ಒಂದು ಜಯಂತಿಯ ಕುರಿತು ಆಗಿರ್ಬೋದು, ಅಮ್ಮನವರ ಒಂದು ಅಭಿಷೇಕ ಮತ್ತು ದೇವಸ್ಥಾನದಲ್ಲಿ ನಡೀತಕ್ಕಂತಹ ಧಾರ್ಮಿಕ ಕಾರ್ಯಗಳ ಕುರಿತು ಒಂದು ಮಾಹಿತಿಯನ್ನು ಪ್ರತಿ ತಿಂಗಳು ನಾವು ಒಂದು ಈ ಕ್ಯಾಲೆಂಡರ್ನಲ್ಲಿ, ಅಂದರೆ ಶ್ರೀ ಕ್ಷೇತ್ರ ಶೃಂಗೇರಿಯ ಒಂದು ಮ ಕುರಿತು ಒಂದು ಮಾಹಿತಿಯನ್ನು ಪ್ರತಿ ಪುಟದಲ್ಲಿ ಲಭ್ಯ ಇರ್ತದೆ. ಅದರ ಜೊತೆಯಲ್ಲಿ ನಮ್ಮ ಶೃಂಗೇರಿಯ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಸನ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕೈಗೊಂಡಂತಹ ವಿಜಯ ಯಾತ್ರೆಯ ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಆಯ್ದ ಒಂದು ಸಂಚಿಕೆಗಳ ಒಂದು ಫೋಟೋ ಮತ್ತು ಅದರ ಮಾಹಿತಿಯನ್ನು ಒಳಗೊಂಡಂತೆ ನಾವು ಒಂದು ಡಾಟಾವನ್ನು ಕಲೆಕ್ಟ್ ಮಾಡಿ ಹಾಕಿದ್ದೀವಿ. ನಮ್ಮ ಗುರುಗಳು ಇದೇ ಕಳೆದ ತಿಂಗಳು ಹದಿನಾರನೇ ತಾರೀಕಿಗೂ ನಮ್ಮ ಸೌಹಾರ್ದ ಸಹಕಾರಿ ಮತ್ತು ಆಗಮಿಸಿ ನಮ್ಮೆಲ್ಲರನ್ನ ಆಶೀರ್ವದಿಸಿ, ನಮ್ಮ ಮಾನವೀಯ ಸಕಲ ಜನರನ್ನು ಆಶೀರ್ವದಿಸಿ ಯಾತ್ರೆಯನ್ನು ಕೈಗೊಂಡಿರ್ತಾರೆ. ಸುಮಾರು ಎರಡು ತಿಂಗಳು ಅವ್ರ ಯಾತ್ರೆ ಏನು ಕೈಗೊಂಡಿದ್ರು, ಆ ಒಂದು ಯಾತ್ರೆಯ ಸಂಪೂರ್ಣ ಒಂದು ಕೆಲವೊಂದು ವಿಶೇಷ ಮಾಹಿತಿಗಳನ್ನು ನಾವು ಈ ಒಂದು ಕ್ಯಾಲೆಂಡರ್ನಲ್ಲಿ ಅಳವಡಿಸಿದ್ದೀವಿ. ಜನವರಿಯಿಂದ ಅಪ್ ಟು ನವೆಂಬರ್ವರೆಗೂ ಒಂದಿದೆ. ಇನ್ನು ಇದು ವಿಶೇಷ ಏನಂತಂದರೆ, ಈ ವರ್ಷ ನಮ್ಮ ಸಹಕಾರ ವತಿಯಿಂದ ಮಾನವಿ ಗೋಶಾಲೆ ಗೋಶಾಲೆಗೆ ಸಂಬಂಧಿರ್ತಕ್ಕಂಥ ಒಂದು ಅಡ್ವರ್ಟೈಸ್ಮೆಂಟ್ ಆ್ಯಡನ್ನು ಕೂಡ ನಾವು ಇದರಲ್ಲಿ ಮಾಹಿತಿಯನ್ನು ಕೂಡ ನಾವು ಅಳವಡಿಸಿದ್ದೀವಿ. ಆ ಕಾರಣ ಏನು ಅಂತಂದರೆ, ಈ ನಮ್ಮ ಮೂಲಕ ಒಂದು ಎಲ್ಲರಿಗೂ ಒಂದು ಮೆಸೇಜ್ ಮುಟ್ಟಿ ಒಂದು ಗೋಶಾಲೆಗೆ ಎಲ್ಲರೂ ಒಂದು ಸಹಾಯ ಸಹಕಾರ ನೀಡಿಕಿಸಂದ್ರೆ ಸಕಲ ಪ್ರ ದಯೆ ಇರಲಿ ಸಕಲ ಪ್ರಾಣಿಗಳೆಲ್ಲನೂ ಬಸವಣ್ಣನವರ ಒಂದು ವಾಚನ ಹಿತ ನುಡಿಯಂತೆ ಆ ಒಂದು ಪ್ರಾಣಿಗಳೆಲ್ಲ ಕೂಡ ನಾವು ಒಂದು ಸಹಾಯ ಮಾಡೋ ಒಂದು ಸಣ್ಣ ಕೆಲಸವನ್ನು ನಾವು ನಮ್ಮ ಸಹಕಾರ ವತಿಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರನೂ ತುಂಬ ಅಗತ್ಯವಾಗಿದ್ದೇವೆ. ಒಂದು ನಮ್ಮ ಅದ್ರ ಜೊತೆಯಲ್ಲಿ ಇಂದು ಈ ಕ್ಯಾಲೆಂಡರ್ ಬಿಡುಗಡೆ ಸಂದರ್ಭದಲ್ಲಿ ಮಾನವಿ ಗೋಶಾಲೆಗೆ ನಾವು ನೂರ ಹನ್ನೊಂದು ಪೆಂಡೆ, ಒಂದು ಟ್ರ್ಯಾಕ್ಟರ್ ಮತ್ತು ಒಂದು ಬೊಲೆರೋನಲ್ಲಿ ಒಂದು ನೂರ ಹನ್ನೊಂದು ಪೆಂಡೆಯನ್ನು ಆ ಮೇವು ಮೇವನ್ನು ನಾವು ಇವತ್ತು ಗೋಶಾಲೆಗೆ ನಮ್ಮ ನಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ಇದು ಕೊಡ್ತಾ ಇದ್ವಿ. ಇದೇ ರೀತಿಯ ಒಂದು ಸಾಮಾಜಿಕ ಕಳಕಳಿಯ ಕೆಲಸವನ್ನು ನಮ್ಮ ತಾಲೂಕು ಮತ್ತು ಜಿಲ್ಲೆಯಾದ್ಯಂತ ಎಲ್ಲರೂ ಕೈಗೊಂಡು ಒಂದು ಗೋಶಾಲೆಗಳನ್ನು ಸಹಕರಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲಿ ಒಂದು ವಿನಂತಿಸಿಕೊಳ್ತೇನೆ.
ಈ ಸಂದರ್ಭದಲ್ಲಿ ನಿರ್ದೇಶಕರು ಸುರೇಶ ಸಂಗಾಪುರ, ಚಂದ್ರಶೇಖರ್ ಗೌಡ, ವೀರಭದ್ರಯ್ಯ ಸ್ವಾಮಿ, ಪರಶುರಾಮ್ ಕೇಸರಿ, ಸತ್ಯಪ್ಪ ಮಲ್ಲಿನಾಥ್, ಸುರೇಂದ್ರ, C O Rajkumar, manager Vijaykumar, Mallikarjun, Krishna Naik, Basavaraj M, Lingaraj R, Basavaraj U, Shivakumar Rajatandri ಸೇರಿದಂತೆ ಇನ್ನಿತರರು ಇದ್ದರು.